ಎಲ್ಲರಿಗೂ ನಮಸ್ಕಾರ. ಇಂದಿನ ಒಂದು ಕ್ಲಾಸಿನೊಳಗೆ ಪ್ರಮುಖವಾಗಿ ಎಕ್ಸಾಮ್ನಲ್ಲಿ ಬರ್ತಕ್ಕಂಥ ಕೆಲವೊಂದಿಷ್ಟು ಭಾರತೀಯ ನೃತ್ಯಗಳಂತ ನೋಡುವುದಾದರೆ, ಹಲವಾರು ಎಕ್ಸಾಮ್ಗಳಲ್ಲಿ ಒಂದು ಆ ರಾಜ್ಯದ ನೃತ್ಯ ಯಾವುದಾಗಿತ್ತು, ಆನಂತರ ಆ ನೃತ್ಯದಲ್ಲಿ ಮಾಡಿರ್ತಕ್ಕಂಥ ಮತ್ತು ಆ ನೃತ್ಯವನ್ನು ಭಾಜನ ವಹಿಸ್ತಕ್ಕಂಥ ಹಲವಾರು ನೃತ್ಯಗಾರರ ಬಗ್ಗೆ ಮತ್ತು ನೃತ್ಯಗಾರ್ತಿಯರ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳನ್ನು ನಾವು ನಿಮ್ಮ ಮುಂದೆ ವ್ಯಕ್ತಪಡಿಸಲಿಕ್ಕೆ ಇಚ್ಛೆಪಡ್ತೀನಿ. ಕೆಲವೊಂದಿಷ್ಟು ಎಕ್ಸಾಮ್ ಬರದೇ ಇರ್ಬೋದು, ಬಂದಿರದೇ ಇರ್ಬೋದು, ಬಂದಿರಬಹುದು ಇರ್ಬೋದು, ಬರದೇನೂ ಇರ್ಬೋದು. ಬರುವಂಥದ್ದನ್ನು ನಾವು ಇವತ್ತಿನ ಒಂದು ತರಗತಿಯಲ್ಲಿ ಸಂಕ್ಷಿಪ್ತವಾಗಿ ಕೆಲವೊಂದಿಷ್ಟು ಆ ನೃತ್ಯಕ್ಕೆ ಬೇಕಾಗಿರ್ತಕ್ಕಂತಹ, ಆ ನೃತ್ಯದಲ್ಲಿರ್ತಕ್ಕಂಥ ನೃತ್ಯ ಅಂದ್ರೇನು, ಇದು ಇವಾಗಿಂದ ಮತ್ತು ನಾವು ಮಾಡಿಕೊಂಡಿರ್ತಕ್ಕಂಥ ಕಲೆ ಆಗಿರ್ತಕ್ಕಂಥದ್ದಲ್ಲ, ಇದು ಪ್ರಾಚೀನ ಕಾಲದಿಂದ ಬಂದಿರತಕ್ಕಂಥ ಒಂದು ಕಲೆ ಮತ್ತು ನೃತ್ಯ ಅಥವಾ ಕರಿತೀವಿ ಸ್ನೇಹಿತರೆ. ಇಲ್ಲಿ ಪ್ರಮುಖ ನೃತ್ಯ ಅಂತ ನೋಡಿದಾಗ ಶಾಸ್ತ್ರೀಯ ಶಾಸ್ತ್ರೀಯ ನೃತ್ಯಗಳು ಅಂತ ಬರ್ತವೆ. ಇದರಲ್ಲಿ ಹೆಚ್ಚು ಶಾಸ್ತ್ರೀಯ ನೃತ್ಯಗಳ ದೇವಾಲಯಗಳಲ್ಲಿ ಹುಟ್ಟುಕೊಳ್ತದೆ. ಪ್ರಮುಖವಾಗಿ ನೃತ್ಯ ಮಾಡುವಂಥದ್ದು ಎಲ್ಲಿಯಪ್ಪ ಅಂತಂದ್ರೆ ಪ್ರಾಚೀನ ಕಾಲದ ದೇವಾನು ದೇವಾಲಯಗಳನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಾಗಿರಲಿ, ಪೂಜಾ ಪುನಸ್ಕಾರ ಮಾಡುವಂಥ ಸಂದರ್ಭದಲ್ಲಾಗಿರಲಿ, ಹಬ್ಬ ಹರಿದಿನಗಳ ಆಗಿರುವಂಥ ಸಂದರ್ಭದಲ್ಲಾಗಿರಲಿ, ಈ ಒಂದು ನೃತ್ಯವನ್ನು ಪ್ರಸ್ತುತಪಡಿಸ್ತಕ್ಕಂಥ ಮತ್ತು ಜನರನ್ನು ಮನೋರಂಜನೆ ಮಾಡುವ ಒಂದು ಉದ್ದೇಶಕ್ಕೋಸ್ಕರ ಆ ಒಂದು ಆಕರ್ಷಣೆ ಹೊರತಕ್ಕಂಥ ದೇವಾಲಯಗಳನ್ನು ಒಂದು ಕಲೆಯ ರೂಪದಲ್ಲಿ ಮತ್ತು ಒಂದು ನೃತ್ಯದ ರೂಪದಲ್ಲಿ ವ್ಯಕ್ತಪಡಿಸುವಂಥ ಒಂದು ವ್ಯವಸ್ಥೆಯನ್ನು ಎಲ್ಲಿ ಕಾಣ್ತಿದ್ರಪ್ಪ ಅಂತ ಈ ಒಂದು ನೃತ್ಯದಲ್ಲಿ ಕಾಣ್ತಕ್ಕಂಥದ್ದನ್ನು ನೋಡ್ತೀವಿ. ಇದು ಒಂದು ನಾವು ಮಾಡಿಕೊಡ್ತಕ್ಕಂಥದ್ದಲ್ಲ, ಒಂದು ಸಂಸ್ಕೃತಿ ಹಿಂದಿನ ಪುರಾತನ ಕಾಲಘಟ್ಟಗಳಿಂದ ಬಂದಿರತಕ್ಕಂಥ ಒಂದು ಮನರಂಜನೆಯ ನೃತ್ಯಗಾರರ ಆಗಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಸಂಸ್ಕೃತದಲ್ಲಿ ನಾಟ್ಯ ಸಾಹಿತ್ಯ ನಾಟ್ಯಶಾಸ್ತ್ರ ಅಂತ ಬರ್ತದೆ. ಅದರ ಕರ್ತೃ ಯಾರಾಗಿದ್ದರಪ್ಪ ಅಂತಂದ್ರೆ ಭರತಮುನಿ ಅಂತ ಕರಿತೀವಿ. ಸಂಸ್ಕೃತಿಯಿಂದ ಬೇರುಗಳನ್ನು ಕಂಡುಹಿಡಿಯಬಹುದಾದಂತಹ ಅನೇಕ ನೃತ್ಯ ಶಾಸ್ತ್ರದ ಪ್ರಕಾರಗಳ ಭಾಗಗಳನ್ನಾಗಿ ವಿವಿಧ ಮೂರು ರೀತಿಯಲ್ಲಿ ನಾವು ಕಾಣ್ತೀವಿ. ಒಂದು ಸ್ಥಾಯಿ, ಶಾಯಿರಿ ಮತ್ತು ಸಾತ್ವಿಕ ಎಂಬ ನೃತ್ಯಗಳನ್ನು ಮೂರು ರೀತಿಯಲ್ಲಿ ನೃತ್ಯಗಳನ್ನು ಇವು ಪ್ರಕಾರಗಳು ಅಂತ ನಾವು ಕಾಣ್ತೀವಿ. ನಂತರ ರಸಭೂತಿಗಳು ಅಂತ ಬರ್ತವು. ಯಾವ ರೀತಿಯಾಗಪ್ಪ ಅಂತಂದ್ರೆ ರಸ ಭಾವನೆಯಲ್ಲಿರ್ತಕ್ಕಂಥ ಎಂಟು ರೀತಿಯ ರಸಗಳಾಗಿ, ಎಂಟು ರೀತಿಯ ಭಾವನೆಗಳ ಮೂಲಕ, ಎಂಟು ರೀತಿಯ ರಸಗಳ ಮೂಲಕ ವಿಸ್ತಾರ ಮಾಡಿ ಆಡ್ತಕ್ಕಂಥ ಬಗೆಗಳನ್ನು ನಾವು ನಾಟ್ಯಶಾಸ್ತ್ರದಲ್ಲಿ ಕಾಣ್ತಕ್ಕಂಥದ್ದು ಸ್ನೇಹಿತರೆ. ಪ್ರಮುಖವಾಗಿ ಒಂದೊಂದೇ ನಾವು ಆ ಒಂದು ಎಂಟು ರಸಗಳು ಯಾವ್ಯಾವು ಅನ್ನೋದನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಶೃಂಗಾರ, ಶೃಂಗಾರ ಪ್ರೀತಿಯಿಂದ, ಆಶ, ಆಶೆ ನಗು ನಗುಸದಿಂದ, ನಗು ನಗುಸದಿಂದ ಹೇಳ್ತಕ್ಕಂಥದ್ದು, ಆಶೆದಿಂದ ಹೇಳ್ತಕ್ಕಂಥದ್ದು ನೃತ್ಯವಾಗಿರಲಿ. ಅದೇ ರೀತಿ ಕರುಣ, ದುಃಖ, ದುಃಖ ಯಾವ ರೀತಿ ಭಾವನೆಗಳನ್ನು ಮುಖದಲ್ಲಿ ಕಾಂತದ ಮೂಲಕ ನಾವು ದುಃಖವನ್ನು ವ್ಯಕ್ತಪಡಿಸುವಂಥದ್ದಾಗಿರಲಿ, ಅದು ಕರುಣ ಅಂತ ಕರಿತೀವಿ, ಕರುಣ ಅಂತ ಕರಿತೀವಿ. ರೌದ್ರ, ಮನುಷ್ಯನಲ್ಲಿ ಕೋಪ, ಸಿಟ್ಟು ಯಾವ ರೀತಿ ಬರ್ತದಲ್ಲ ಆ ರೀತಿಯಾಗಿ ನಾವು ಏನು ನೃತ್ಯ ಮಾಡುವಂಥದ್ದನ್ನು ನಾನು ಕಾಣ್ತಕ್ಕಂಥದ್ದು. ವೀರ, ಧೈರ್ಯ, ಸಾಹಸ, ಗಂಧರ್ವ, ನನ್ನ ಒಂದು ಧೈರ್ಯವನ್ನು ತೋರಿಸ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ವೀರ ಅಂತ ಕರಿತೀವಿ. ಭಯಾನಕ ಅಂದ್ರೆ ಭಯ. ಆ ರೀತಿಯಾಗಿ ವಿಭತ್ಸ ಅಂತ ಕರಿತೀವಿ. ಅಸಹ್ಯ, ಅಸಹ್ಯ ಮಾಡುವುದು, ನಿನಗೆ ಅಸಹ್ಯ ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಕೀಳಾಗಿ ಕಾಣ್ತಕ್ಕಂಥದ್ದು, ಇನ್ನೊಬ್ಬರ ಕಾಲೆಳಿತಕ್ಕಂಥದ್ದು, ಅದು ಏನಪ್ಪ ಅಂತಂದ್ರೆ ಅಸಹ್ಯ. ಅದಕ್ಕೆ ಏನು ಕರಿತೀವಿ? ಬೀಭತ್ಸ ಅಂತ ಕರಿತೀವಿ. ಅದ್ಭುತ, ವಿಸ್ಮಯ, ಅವನ ಬಗ್ಗೆ ನಾ ಹೇಳೋದು, ಅವನ ಬಗ್ಗೆ ವಿಸ್ತಾರ ಮಾಡ್ತಕ್ಕಂಥದ್ದು, ಅವನ ಬಗ್ಗೆ ಅತಿ ಹೆಚ್ಚು ಹೊಗಳುವಂಥದ್ದು, ಅವನು ಏನಪ್ಪ ಅಂದ್ರೆ ಹುರಿದುಂಬಿಸುವಂಥದ್ದು, ವಿಸ್ಮಯವಾಗಿ ಅದ್ಭುತವಾಗಿ ವಿವರಣೆ ಮೂಲಕ, ನೃತ್ಯಗಳ ಮೂಲಕ ಆ ಒಂದು ಭಾವನೆಗಳನ್ನು, ಆ ಒಂದು ನೃತ್ಯಗಳನ್ನು ಮೂಲಕ ಏನಪ್ಪ ಅಂತಂದ್ರೆ ಒಂದು ನಮ್ಮ ಸಾ ನಾಟ್ಯ ಸಾಹಿತ್ಯ ಅಥವಾ ಶಾಸ್ತ್ರೀಯ ನಾಟ್ಯಶಾಸ್ತ್ರದಲ್ಲಿ, ಶಾಸ್ತ್ರೀಯಗಳಲ್ಲಿ, ನೃತ್ಯಗಳಲ್ಲಿ ನಾವು ಏನು ಮಾಡೋದಪ್ಪ ಅಂತಂದ್ರೆ ಕಾಣ್ತಕ್ಕಂಥದ್ದು, ನಮ್ಮನ್ನು ನಾವು ಅರಿತುಕೊಳ್ಳುವಂಥದ್ದನ್ನು ಇಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಇದು ಒಂಬತ್ತನೆಯ ಆಗಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಶಾಂತಿ, ಸಮಾಧಾನ. ಶಾಂತಿ ಸಮಾಧಾನ ಮನುಷ್ಯ ಯಾವುದೇ ರೀತಿಯಾಗಿ ಕೋಪಿಷ್ಠನಾಗದಲ್ಲಿ ಆಗದೇ ರೀತಿಯಲ್ಲಿ ಒಳ್ಳೆಯವನಾಗಿ ತನ್ನದೇ ಭಾವದಿಂದ ಇನ್ನೊಬ್ಬರಿಗೆ ಅನುಭವಿಸಿ ಬರ್ತಕ್ಕಂಥದ್ದು, ಇನ್ನೊಬ್ಬರಿಗೆ ಅರ್ಥೈಸುವಂಥದ್ದು ಅಥವಾ ಸಮಾಧಾನದಿಂದ ಲಕ್ಷ್ಯ ಕೊಟ್ಟು ಕೇಳುವಂಥದ್ದನ್ನು ನಾವು ಮಾಡುವಂಥದ್ದು ಇಲ್ಲಿ ಶಾಂತತ್ವ, ಶಾಂತಿಯ ನೃತ್ಯ ಅಂತ ನಾವು ಕಾಣ್ತೀವಿ. ಆ ಒಂದು ಭಾವನೆಗಳನ್ನು ತಿಳಿಸ್ತಕ್ಕಂಥದ್ದನ್ನು ಎಲ್ಲಿಯಪ್ಪ ಅಂತಂದ್ರೆ ಅದು ಶಾಂತ. ಇದು ಒಂಬತ್ತನೆಯ ರಸಗಳು ಅಂತ ನಾವು ಕಾಣ್ತೀವಿ. ಇವು ಎಂಟು ರಸಗಳಾಗಿರ್ತಕ್ಕಂಥದ್ದು. ಇದು ಭಾರತ ಸಂಗೀತದಾಗಿರಲಿ, ನಾಟ್ಯಶಾಸ್ತ್ರಗಳಲ್ಲಿ ಹಲವಾರು ರೀತಿಯಗಳಲ್ಲಿ ನಾವು ಕಾಣ್ತಕ್ಕಂಥದ್ದು ಸ್ನೇಹಿತರೆ. ಪ್ರಮುಖವಾಗಿ ಭರತನಾಟ್ಯ. ಭರತನಾಟ್ಯ ಹೆಂಗೆ ಬರ್ತದೆ ನಾವು ಕೆಲವೊಂದಿಷ್ಟು ತಿಳಿದುಕೊಳ್ಳುತ್ತಾ ಹೋಗೋಣ. ಈಗ ಪ್ರಮುಖವಾಗಿರಾಗಿರಲಿ, ಅವು ಏನೇ ಆಗಿರಲಿ, ಕೆಲವೊಂದಿಷ್ಟು ಎಕ್ಸಾಂಪಲ್ ತಕ್ಕಂತೆ ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. ಅದರ ಬಗ್ಗೆ ಏನೇನು ಇರ್ತದೆ, ಹೆಂಗಿರ್ತದೆ ಅನ್ನೋದನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಭರತನಾಟ್ಯ ಇದೇನು? ಭರತನಾಟ್ಯ ಭರತನಾಟ್ಯ ಮಾಡ್ತಕ್ಕಂಥದ್ದು. ನಂತರ ಏನಪ್ಪ ಅಂತಂದ್ರೆ ಇದು ಭಾರತದ ಅತ್ಯಂತವಾದಂಥ ಒಂದು ಶಾಸ್ತ್ರೀಯ ನೃತ್ಯವಾಗಿರ್ತಕ್ಕಂಥದ್ದು. ಇದನ್ನು ಹೇಳಿದನಾಗಲೇ ನಾವೀಗ ಮಾಡ್ಕೊಂಡಿರ್ತಕ್ಕಂಥ ನೃತ್ಯಗಳಾಗಿರಲ್ಲ, ಹಿಂದಿನ ಕಾಲದ ಪುರಾತನ ಕಾಲದಲ್ಲಿ ಕಾಲಘಟ್ಟದಲ್ಲಿ ಇತಿಹಾಸ ತೆಗೆದು ನೋಡಿದಾಗ ಅವಾಗಿಂದ ಮುಂದೆ ಪೂರ್ವ ಒಂದು ವ್ಯವಸ್ಥೆಯನ್ನು ಬಂದಿರತಕ್ಕಂಥದ್ದು ಎಲ್ಲಿ ಅಂದರೆ ಅದು ಭರತನಾಟ್ಯ ಅಂತ ನಾವು ನೋಡ್ಬೋದು. ರಾಗ ತಾಳ, ರಾತ ಅಂತ ಕರಿತೀವಿ. ರಾಗದ ತಕ್ಕಂತೆ ತಾಳವನ್ನು ಕುಣಿಸಿಕೊಂಡು ಅವರ ಒಂದು ನೃತ್ಯ ಭಾವನೆಗಳ ಮೂಲಕ ವ್ಯಕ್ತಪಡಿಸುವಂಥದ್ದೇ ಅದು ಭರತನಾಟ್ಯಂ. ಒಂದು ರಾಗನ ಮಾಡ್ತಿರ್ತಾರೆ, ತಾಳನ ಬಾರಿಸ್ತಿರ್ತಾರೆ, ಅದರ ತಕ್ಕಂತೆ ಅದರ ತಕ್ಕಂತೆ ನೃತ್ಯ ಮಾಡ್ತಕ್ಕಂಥದ್ದು, ಅವ್ರ ತಕ್ಕಂತೆ ಒಂದು ಸಿಂಬಲನ್ನು ಮಾಡ್ತಕ್ಕಂಥದ್ದನ್ನು ಮತ್ತು ಚಿಹ್ನೆಗಳು ರೂಪಿಸ್ತಕ್ಕಂಥದ್ದು, ಭಾವನೆ ಮುಖದಲ್ಲಿ ಭಾವನೆಗಳನ್ನು ತೋರಿಸತಕ್ಕಂಥದ್ದನ್ನು ಈ ರೀತಿಯಾಗಿ ಭರತನಾಟ್ಯಗಳಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ಇದನ್ನು ಸದೆರ್ ಅಂತ ಕರಿತೀವಿ ಮತ್ತು ಸಾದಿ ರಾಟಮ್ ಅಂತ ಕರಿತೀವಿ ಮತ್ತು ತೇವಟ್ಟಮ್ ಅಂತ ಕರಿತೀವಿ. ಇವನ್ನ ಹಲವಾರು ರೀತಿಯಲ್ಲಿ ಏನಪ್ಪ ಅಂತಂದ್ರೆ ಭರತನಾಟ್ಯಗಳಲ್ಲಿ ಕಾಣ್ತಕ್ಕಂಥದ್ದು ನಾವು ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಆರಂಭ ದಿನಗಳಲ್ಲಿ ಇದು ಪ್ರಾರಂಭವಾಗಿ ಇಂದಿನ ದಿನದಲ್ಲಿ ಸಹಿತ ಇದೇನಾಗ್ಯದಪ್ಪ ಅಂದ್ರೆ ಪ್ರಾರಂಭವಾಗಿರ್ತಕ್ಕಂಥದ್ದು. ಅತಿ ಹೆಚ್ಚಾಗಿ ನಾವು ಕಂಡುಬರ್ತಕ್ಕಂಥದ್ದು ಎಲ್ಲಿಯಪ್ಪ ಅನ್ನೋದಾದರೆ ಅದು ಭರತನಾಟ್ಯಮ್ಮು ನಮ್ಮ ದಕ್ಷಿಣ ಭಾರತದಲ್ಲಿ ಸಹಿತ ಅತಿ ಹೆಚ್ಚು ಕಾಣ್ತೀವಿ. ನಮ್ಮ ಭಾರತದಲ್ಲಿ, ಬ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಏನಪ್ಪ ಅಂತಂದ್ರೆ ಭರತನಾಟ್ಯಂ ಎಂಬ ನೃತ್ಯವನ್ನು ಮಾಡ್ತಕ್ಕಂಥ ಒಂದು ಕಲೆಯನ್ನು ಇನ್ನುವರೆಗೂ ಸಹಿತ ನಾವು ಕಾಣ್ತೀವಿ. ಇದು ಹಿಂದೂ ದೇವಾಲಯಗಳಾಗಿರಲಿ, ಹಿಂದೂ ಒಂದು ಪ್ರಾರ್ಥನಾ ದೇವದಾಸಿಯರು ಇರ್ತಾರಲ್ಲ, ಅವರು ದೇವರಿಗೆ ಅರ್ಪಿಸ್ತಕ್ಕಂಥ ಒಂದು ಅರ್ಪಣೆಯೇ ಇದು ಭರತನಾಟ್ಯಂ ಆಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಇದು ಪ್ರಮುಖವಾಗಿ ಎಲ್ಲೆಲ್ಲಿ ಕಂಡುಬರ್ತದೆ ನೋಡೋಣ. ತಮಿಳುನಾಡು, ತಂಜಾವೂರು, ಅಲ್ಲಿರ್ತಕ್ಕಂಥ ಸುತ್ತಮುತ್ತಲ ಪ್ರದೇಶಗಳಿಗೆ ಇದು ಕಾಣ್ತಕ್ಕಂಥದ್ದು. ಅದೇ ರೀತಿಯಾಗಿ ತಂಜಾವೂರಿನ ಬೃಹದೀಶ್ವರ ದೇವಾಲಯದ ಮುಂಭಾಗದಲ್ಲಿ ಭರತನಾಟ್ಯವೆಂಬ ಕೇಂದ್ರ ಸ್ಥಾನವನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದು. ಇದು ಪ್ರಾಚೀನವಾದಂಥ ಮಹಾಶಿಲ್ಪಾಧಿಕಾರನ ಒಂದು ಭರತನಾಟ್ಯದ ಕುರಿತು ತನ್ನದಾದಂಥ ಉಲ್ಲೇಖವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಕೃತಿ ಸಹಿತ ಇದರಲ್ಲಿ ಕಂಡುಬರ್ತದೆ, ಈ ಕೃತಿಯಲ್ಲಿ ಕಂಡುಬರ್ತಕ್ಕಂಥದ್ದು ನಾವು ಕಾಣ್ತೀವಿ ಸ್ನೇಹಿತರೆ.
ಭರತನಾಟ್ಯ ಪುನರ್ಜೀವನ ಅಂತ ಬಂದಾಗ ರುಕ್ಮಿಣಿ ದೇವಿ ಅರುಂಡೇಲ್ ಮತ್ತು ಟಿ ಬಾಲ ಸರಸ್ವತಿ ಭರತನಾಟ್ಯಕ್ಕೆ ಮರುಜೀವನ ನೀಡ್ತಾರೆ. ಪ್ರಸಿದ್ಧ ಭರತನಾಟ್ಯ ಮತ್ತು ನೃತ್ಯಗಾರ ಅಂತ ಬಂದಾಗ ಯಾಮಿನಿ ಕೃಷ್ಣಮೂರ್ತಿ, ಮೀನಾಕ್ಷಿ ಸುಂದರಂ ಪಿಳ್ಳೈ, ಸರೋಜಿ ವೈದ್ಯನಾಥ, ಜಾನಕಿ ರಂಗರಾಜನ್. ಇದು ಏನಪ್ಪ ಅಂತಂದ್ರೆ ಯಾಮಿನಿ ಕೃಷ್ಣಮೂರ್ತಿ ಒಂದು ಕ್ವಶನ್ ಆಗಿರ್ತಕ್ಕಂಥದ್ದು. ಎಲ್ಲಿಯಪ್ಪ ಅಂತಂದ್ರೆ ಗ್ರೂಪ್ ಬಿ ಒಳಗೆ ಕ್ವಶನ್ ಆಗಿದೆ, ಇಲ್ಲ ಪೊಲೀಸ್ ಒಳಗೂ ಇದು ಪೊಲೀಸ್ ಒಳಗೂ ಕ್ವಶನ್ ಆಗಿದೆ. ಯಾವ ರೀತಿ ಕೇಳಿದೇನಪ್ಪ ಅಂತಂದ್ರೆ ಮ್ಯಾಲೆ ಯಾಮಿನಿ ಕೃಷ್ಣಮೂರ್ತಿಯವರು ಯಾವ ನೃತ್ಯಕ್ಕೆ ಸಂಬಂಧಪಟ್ಟಿರುತ್ತಾರೆ ಅಂತ ಕೊಟ್ಟಿದ್ದಾನೆ. ಕೆಳಗಡೆ ಒಂದು ಭರತನಾಟ್ಯ ಅಂತ ಕೊಟ್ಟಿದ್ದಾನೆ, ಆ ನಂತರ ಕಥಕ್ ಕೊಟ್ಟಿದ್ದಾನೆ, ಕುಚಿಪುಡಿ ಕೊಟ್ಟಿದ್ದಾನೆ, ಅಲ್ಲಿ ಮೋಹಿನಿಯಾಟ್ಟಂ ಕೊಟ್ಟಿದ್ದಾನೆ. ಇದ್ರೊಳಗೆ ಇವ್ರದ್ದು ಯಾವುದಪ್ಪ ಅಂತಂದ್ರೆ ಭರತನಾಟ್ಯ, ಇದು ಭರತನಾಟ್ಯ ಅಂತ ನಾವು ನೋಡ್ಬೋದು ಸ್ನೇಹಿತರೆ. ಕರ್ನಾಟಕದ ಭರತನಾಟ್ಯಂ ಕಲಾವಿದರಂತ ಬಂದಾಗ ಜಟ್ಟಿ ತಾಯಮ್ಮ ಮತ್ತು ವೆಂಕಟ ಲಕ್ಷ್ಮಮ್ಮ ಅಂತ ಬರ್ತಾರೆ. ಇವರು ಪ್ರಮುಖವಾಗಿ ನಮ್ಮ ಕರ್ನಾಟಕದವರು ಸಹಿತ. ಇವರು ಭರತನಾಟ್ಯಕ್ಕೆ ಅತಿ ಪ್ರ ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥವರು ಸಹಿತ ಇವರು ಆಗಿರ್ತಾರೆ. ಅದೇ ರೀತಿಯಾಗಿ ಕಥಕ್ ಎಂಬ ನೃತ್ಯ ಬರ್ತದೆ. ಕಥಕ್ ಇದು ಉತ್ತರ ಪ್ರದೇಶದ ಮೂಲ ಆಕರ್ಷಕ ನೃತ್ಯವಾಗಿರ್ತಕ್ಕಂಥದ್ದು ಇದು ಕಥಕ್. ನಂತರ ಇದನ್ನು ಏನಂತ ಕರೀತಾರಪ್ಪ ಅಂದ್ರೆ ನಟ್ವರಿ ನೃತ್ಯ ಅಂತ ಕರೀತಾರೆ. ಏನಂತ ಕರೀತಾರಪ್ಪ ಅಂತಂದ್ರೆ ಇದನ್ನೊಂದು ನಟ್ವರಿ ನೃತ್ಯ ಅಂತ ಕರೀತಾರೆ. ಕಥಕ್ ಎಂದರೆ ಇದೊಂದು ಕತೆ ಹೇಳ್ತಕ್ಕಂಥ, ಒಂದು ಪುರಾಣವನ್ನು ಹೇಳ್ತಕ್ಕಂಥ ಅತ್ಯಂತ ಆಕರ್ಷವಾದಂತಕ್ಕಂತಹ ನೃತ್ಯವಾಗಿರ್ತಕ್ಕಂಥದ್ದು. ಭಾವನೆಗಳ ಮೂಲಕ ಜನರಿಗೆ ತಮ್ಮದೇ ಆದ ಆ ಅಂತರಾತ್ಮದ ಮೂಲಕ ಕತೆ, ಕವನ ಮತ್ತು ಆ ಪುರಾಣಗಳನ್ನು ಆ ಒಂದು ಎಲ್ಲಿಯಪ್ಪ ಅಂತಂದ್ರೆ ಇದ್ರೊಳಗೆ ಕಥಕ್ ಒಳಗೆ ಒಂದು ನೃತ್ಯ ಒಳಗೆ ತಿಳಿಸ್ತಕ್ಕಂಥದ್ದನ್ನು ಆ ಉತ್ತರ ಪ್ರದೇಶದಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಕಥಕ್ ನೃತ್ಯವು ರಾಮಾಯಣ, ನಾ ಹೇಳಿದ್ನಲ್ಲ ಕಥೆಯಾಗಿರಲಿ, ಕಾದಂಬರಿಗಳಲ್ಲಿ ಚಿಕ್ಕ ಚಿಕ್ಕ ಕೃಷ್ಣನ ಕಥೆಗಳನ್ನು ಹೇಳ್ತಕ್ಕಂಥದ್ದು, ರಾಮಾಯಣ, ಮಹಾಭಾರತ ಸುತ್ತಮುತ್ತಲಿನ ಕಥೆಗಳನ್ನು ಆ ಒಂದು ತಮ್ಮದೇ ಆದಂಥ ಶೈಲಿಯಲ್ಲಿ ಕಥಕ್ ಎಂಬ ಮೂಲಕ ರಾಗಗಳ ಮತ್ತು ಕಥಕ್ ನೃತ್ಯ ಶಾಲೆಗಳ ಮೂಲಕ ಜನರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಇಂದಿನ ಕಲೆಗಳು ಮಾಡ್ತಕ್ಕಂಥದ್ದು ನಾವು ಕಾಣ್ತೀವಿ ಸ್ನೇಹಿತರೆ. ಅದರಲ್ಲಿ ಪ್ರಮುಖವಾಗಿ ಕಥಕ್ನ ನೃತ್ಯ ಸಪ್ಪು ನಾಲ್ಕು ಭಾಗಗಳು ಬರ್ತವೆ. ಯಾವುವು? ರ ಘರಾನ ಅಂತ ಬರ್ತವೆ. ಜೈಪುರ ಘರಾನ, ಲಕ್ನೋ ಘರಾನ ಮತ್ತು ರಾಯಗಢ ಘರಾನ ಅಂತ ಬರ್ತದೆ. ಆನಂತರ ಬನಾರಸ್ ಘರಾನ ಅಂತ ಬರ್ತದೆ. ಇವು ನಾಲ್ಕು ಗಣರ ಇದು ಘರಾನಗಳು ಅಂತ ಬರ್ತೀವಿ ನಾವು, ಪ್ರಕಾರಗಳಂತ ಯಾವ ರೀತಿ ಅಂತ ಕೇಳ್ತೀವಲ್ಲ, ಆ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಆಯಾ ಪ್ರದೇಶಕ್ಕೆ ತಕ್ಕಂತೆ ಆಯಾ ನೃತ್ಯಗಳನ್ನು ಆಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡ್ಬೋದು ಅಥವಾ ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ಪ್ರಮುಖವಾಗಿ ಕಥಕ್ ನೃತ್ಯ ಪ್ರಕಾರವನ್ನು ಅದರ ಪ್ರಕಾರ ನೋಡಿದಾಗ, ಪುನರ್ಜೀವವನ್ನು ನೀಡಿದಾಗ ಮೊಘಲರ ಕಾಲದಿಂದ ಬಂದಿರತಕ್ಕಂಥ ಒಂದು ನೃತ್ಯ ಇದು.
ಮೌಲ್ಯಗಳ ಕಡಿಮೆಯಾಗಿತ್ತು. ಆದರೆ ಕಥಕ್ನ ರುಮ್ ರುಮ್ರಿ ಸೇರ್ಪಡೆ ಅಂತ ಹಲವಾರು ಉತ್ತಮವಾದಂಥ ತಾಂತ್ರಿಕ ಬದಲಾವಣೆಗಳನ್ನು ಮಾಡಿರ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸಿರ್ತಕ್ಕಂಥ ಆ ಒಂದು ಪ್ರಕಾರಗಳಲ್ಲಿ ಅಥವಾ ಪುನರ್ಜೀವನಗಳಲ್ಲಿ ನಾವು ಕಾಣ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ನವಾಬ್ ಮತ್ತು ವಾಜಿದ್ ಅಲಿ ಎಂಬ ಅವರ ವಾದಿಲ ವಾದಿ ವಾಜಿದ್ ಅಲಿ ಶಾ ಅವರ ಅವಧಿಯಲ್ಲಿ ಕಥಕ್ಕಿಯ ಸುವರ್ಣಯುಗವಾಯಿತು. ಅವರ ಸ್ವತಃ ಶ್ರೇಷ್ಠ ಕಲಾವಿದರಾಗಿಯೂ ಸಹಿತ ಮತ್ತು ಕಲಾ ಕಥಕ್ನ ವ್ಯಾಪಕರಾಗಿ ಸಹಿತ ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕಥಕ್ ಎಂಬ ನೃತ್ಯವನ್ನು ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಏನು ಮಾಡ್ತಾರಪ್ಪ ಅಂತಂದ್ರೆ ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ ಸ್ನೇಹಿತರೆ. ಅದೇ ರೀತಿಯಾಗಿ ಸ್ವತಃ ಕಥಕ್ ನೃತ್ಯಗಾರರಾಗಿರ್ತಕ್ಕಂಥ ರಾಯಗಢದ ರಾಜ ಚನ್ ಚಕ್ರಧರ್ ಸಿಂಗ್ ಅವರ ಕಥಕ್ಕನ್ನು ರಾಯಬರ ರಾಯಗರ ರಾಯಗರ ಘರಾನಕ್ಕೆ ಏನು ಮಾಡ್ತಾರಪ್ಪ ಅಂದ್ರೆ ಜನ್ಮ ನೀಡ್ತಾರೆ. ಅಲ್ಲಿ ಸಹಿತ ಅದಕ್ಕೆ ಮತ್ತೆ ಮರು ಜನ್ಮ ನೀಡಿ ಅಲ್ಲಿ ಆ ಒಂದು ನೃತ್ಯವನ್ನು ಏನು ಮಾಡ್ತಾರಪ್ಪ ಅಂತಂದು ಪ್ರಸಿ ಪ್ರಸಿದ್ಧಿಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಪ್ರಮುಖವಾಗಿರ್ತಕ್ಕಂಥ ಕಥಕ್ ಕಲಾವಿದರು ಅಂತ ಬಂದಾಗ ಆಗಲೇ ಹೇಳಿದೆಲ್ಲ ಕಥಕ್ನ ಕಲಾವಿದರು ಅದು ಭರತನಾಟ್ಯ ಅಂತ ಹೇಳಿದ್ವಿ. ಈಗ ಕಥಕ್ನ ಕಲಾವಿದರಂತ ಬಂದಾಗ ಅಚ್ಚನ ಮಹಾರಾಜ, ಶಂಭು ಮಹಾರಾಜ, ಗೋಪಿಕೃಷ್ಣ, ಪಂಡಿತ ಬಿರ್ಜು ಮಹಾರಾಜ, ಪಂಡಿತ್ ರಾಜೇಂದ್ರ ಗನಾಗಾನನಿ ಜಿ, ಸೀತಾದೇವಿ, ರೋಹಿಣಿ ಭಾಟೆ, ಮಾಯಾರಾವ, ಮಾಂಡವಿ ಸಿಂಗ, ಶ್ಯಾಮ ಭಾಟಿ, ಶೋಭನರಾಯಣ ಅಂತ ಬರ್ತೀವಿ, ರಾಯನ್ ಅಂತ ಬರ್ತೀವಿ. ಇವು ಪ್ರಮುಖವಾಗಿ ನಮ್ಮ ಭಾರತದಲ್ಲಿ ಉತ್ತರ ಪ್ರದೇಶದಲ್ಲಿ ಸಹಿತ ಇರ್ಬೋದು ಅಥವಾ ಬೇರೆ ಬೇರೆ ರಾಜ್ಯದವರು ಸಹಿತ ಇರ್ಬೋದು. ಇಲ್ಲಿ ಏನಪ್ಪ ಅಂತಂದ್ರೆ ಪ್ರಮುಖವಾಗಿ ಇವರು ಕಲಾವಿದರು, ನೃತ್ಯ ಏನಪ್ಪ ಅಂದ್ರೆ ಕಥಕ್ನ ಕಲಾವಿದರಂತ ನಾವು ಕಾಣ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಒಡಿಸ್ಸಿ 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 ನೃತ್ಯ ನೋಡೋಣ. ನಂತರ ಮೂರನೇದಾಗಿ ಇದು ಒಡಿಸ್ಸಾದ ಶ್ರೀ ಜಗನ್ನಾಥ ದೇವಾಲಯದ ಪರಿಸರದಲ್ಲಿರ್ತಕ್ಕಂತಹ ಹಂತ ಹಂತವಾಗಿ ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ನೃತ್ಯವಾಗಿರ್ತಕ್ಕಂಥದ್ದು ಅದು ಒಡಿಸ್ಸಾದ ಒಡಿಸ್ಸಿ ನೃತ್ಯವಾಗಿರ್ತದೆ ಸ್ನೇಹಿತರೆ. ತದನಂತರ ಈ ನೃತ್ಯವನ್ನು ಸಂಸ್ಕೃತದ ನಾಟ್ಯಶಾಸ್ತ್ರವಾಗಿ ಔದ್ರಾಮುಗ್ಧಿ ಮಾಗ್ಧಿಯಾಗಿ ಅಂತ ಕರೀತಾರೆ ಇದನ್ನು, ಔದ್ರಾ ಮಾಗ್ಧಿ ಅಂತ ಕರೀತಾರೆ ಇದನ್ನು. ಈ ನೃತ್ಯದ ಜಗನ್ನಾಥ ದೇವಾಲಯದ ದೇವರ ಪೂಜೆಯನ್ನು ಭಾಗವಾಗಿ ನಾವು ಕಾಣ್ತಕ್ಕಂಥದ್ದು ಅದು ಯಾವುದಪ್ಪ ಅಂದ್ರೆ ಒಡಿಸ್ಸಿ. ಜಗನ್ನಾಥ ದೇವಾಲಯ ಎಲ್ಲಿ ಕಂಡುಬರ್ತದೆ ಅನ್ನೋದನ್ನು ನಾವು ಕಾಣ್ಬೋದು, ಈ ಒಂದು ಸಂಸ್ಕೃತಿಯಲ್ಲಿ ಕಾಣ್ತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದ್ರೆ ಲಾಸ್ಯ ತಂಡದ ಸಂಯೋಜನೆಯನ್ನು ಹೊಂದಿರತಕ್ಕಂಥ ವ್ಯವಸ್ಥೆಯನ್ನು ಅಥವಾ ಅಲ್ಲಿರ್ತಕ್ಕಂಥ ಹೊಂದಿರುವಂಥ ವ್ಯವಸ್ಥೆಯನ್ನು ನಾವು ಕಾಣ್ತೀವಿ ಸ್ನೇಹಿತರೆ.
ಸಾಂಪ್ರದಾಯಿಕ ಒಡಿಶಾದ ಎರಡು ಶೈಲಿಗಳನ್ನು ನೋಡಿದಾಗ ಮಹಾರಿಯ ದೇವದಾಸಿಯರಿಂದ ಪ್ರದರ್ಶನವಾಗಿರ್ತದೆ. ಒಂದು ದೇವದಾಸಿಯರಿಂದ ಪ್ರದರ್ಶನವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಮಹಾರಿಗಳು ಅಂತ ಕರಿತೀವಿ. ಗೋಟಿಪುವ ಅಂತಂದರೆ ಇದು ಪುರುಷರಿಂದ ನಿರ್ಮಾಣ, ಇದು ಪುರುಷರಿಂದ ಮಾಡ್ತಕ್ಕಂಥ ನೃತ್ಯ ಅಂತ ಕರಿತೀವಿ. ಇದು ಈ ರೀತಿಯಾಗಿ ಈ ಒಂದು ನೃತ್ಯವನ್ನು ಒಡಿಶಾ ಅಂತ ನಾವು ಕಾಣ್ತೀವಿ ಸ್ನೇಹಿತರೆ. ನಂತರ ಇಲ್ಲಿ ಏನಪ್ಪ ಅಂತಂದ್ರೆ ಒಡಿಶಾದ ನೃತ್ಯದ ಪ್ರಕಾರಗಳಂತ ಬಂದಾಗ ಕೇಲುಚರಣ ಮತ್ತು ಮಹಾಪಾತ್ರ, ಗಂಗಾಧರ ಪ್ರಧಾನ, ಪಂಕಜ ಚರಣ ದಾಸ ಮುಂತಾದವು ಈ ನೃತ್ಯಕ್ಕೆ ಪ್ರಮುಖವಾಗಿರ್ತಕ್ಕಂಥದ್ದು. ಪ್ರಮುಖ ಕಲಾವಿದರಂತ ಬಂದಾಗ ಸಂಜುಕ್ತ ಪಾಣಿಗ್ರಾಹಿ, ಸೋನಲ್ ಮಾನ್ಸಿಂಗ್, ಕುಂಕುಮ್ ಮೊಹಾಂತಿ, ಅನಿತಾ ಬಾಬು, ಸುಜಾತ ಮೊಹಪಾತ್ರ ಇವರು ಏನಪ್ಪ ಅಂತಂದರೆ ಒಡಿಸ್ಸಿ ಎಂಬ ನೃತ್ಯಕ್ಕೆ ಉನ್ನತ ಮತ್ತು ಜನಪ್ರಿಯತೆಗೆ ಪ್ರೋತ್ಸಾಹ ನೀಡತಕ್ಕಂಥ ಕಲಾಕಾರರು ಸಹಿತ ಇವರು ಆಗಿರುವಂಥದ್ದು ಸ್ನೇಹಿತರೆ. ನಂತರ ಕುಚಿಪುಡಿ. ಕುಚಿಪುಡಿ ಏನಪ್ಪ ಅಂತಂದ್ರೆ ಆಂಧ್ರ ಪ್ರದೇಶ ಜಿಲ್ಲೆಯ ಕುಚಿಪುಡಿ ಎಂಬುವ ಸ್ಥಳದಲ್ಲಿ ಈ ಒಂದು ನೃತ್ಯ ಹುಟ್ಟಿಕೊಂಡಿರ್ತಕ್ಕಂಥದ್ದು ನಾವು ಕಾಣ್ತೀವಿ ಸ್ನೇಹಿತರೆ. ಆಧುನಿಕ ಕುಚಿಪುಡಿಯ ಆವೃತ್ತಿಗೆ ಹೊಸ ವಿನ್ಯಾಸ ನೀಡಿದಂಥವರು ಯಾರಪ್ಪ ಅಂತಂದ್ರೆ ತೀರ್ಥನಾರಾಯಣ ಯತಿ ಅವರ ಶಿಷ್ಯರಾಗಿರ್ತಕ್ಕಂಥ ಸಿದ್ದೇಂದ್ರ ಯೋಗಿ ಅವರು ಏನು ಮಾಡ್ತಾರಪ್ಪ ಅಂತ ಪ್ರೋತ್ಸಾಹ ನೀಡ್ತಾರೆ ಸ್ನೇಹಿತರೆ. ನಂತರ ಕುಚಿಪುಡಿ ವಿಷ್ಣು, ಆನಂತರ ಕೃಷ್ಣ, ರುಕ್ಮಿಣಿ, ಸತ್ಯಭಾಮ, ಇತರ ಪುರಾಣಗಳ ಕಥೆಗಳ ವಿವರಿಸ್ತಕ್ಕಂಥ ಒಂದು ವಿಷಯಗಳನ್ನು ಈ ಒಂದು ನೃತ್ಯದಲ್ಲಿ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ಕುಚಿಪುಡಿಯಲ್ಲಿ ತರಂಗಂ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ನರ್ತಕಿಯ ಕಿತ್ತಳೆಯ ತಟ್ಟೆಗಳ ಮೇಲ್ಭಾಗದಲ್ಲಿ ನಿಂತು ನೃತ್ಯ ಪ್ರದರ್ಶನ ಮಾಡ್ತಕ್ಕಂತಹ ಒಂದು ಅಥವಾ ಪ್ರದರ್ಶನ ನೀಡ್ತಕ್ಕಂಥ ವ್ಯವಸ್ಥೆ ನೀವು ನೋಡುವಂಥ ದೃಶ್ಯವನ್ನು ಈ ಒಂದು ಕುಚಿಪುಡಿಯ ನೃತ್ಯದಲ್ಲಿ ಕಾಣ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ಕೆಲವೊಮ್ಮೆ ತಲೆಯ ಮೇಲೆ ಕೆಲವು ಮಡಿಕೆಗಳನ್ನು ಹೊತ್ತುಕೊಂಡು, ತಲೆಯ ಮೇಲೆ ಕೆಲವೊಂದು ಮಡಿಕೆಗಳನ್ನು ಹೊತ್ತುಕೊಂಡು ಹಿತ್ತಾಳೆಯ ಸಮತೋಲನ ಕಾಪಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಕ್ಕಂಥದ್ದನ್ನು ನಾವು ಕಾಪಾಡ್ತಕ್ಕಂಥ ಈ ನೃತ್ಯವನ್ನು ನಾವು ಕಾಣ್ತೀವಿ. ಇಲ್ಲಿ ಪ್ರಮುಖ ಕುಚಿಪುಡಿಯ ನೃತ್ಯಗಾರರಂತ ಬಂದಾಗ ರಾಜ ರಾಧಾರೆಡ್ಡಿ, ಯಾಮಿನಿ ರೆಡ್ಡಿ, ವೈಜ ವೈಜಯಂತಿ ಕಾಶಿ, ಉಮಾ ರಾಮರಾವ ಅಂತ ಕರಿತೀವಿ. ಇವರು ಏನಪ್ಪ ಅಂತಂದ್ರೆ ಕುಚಿಪುಡಿಯ ನೃತ್ಯಕ್ಕೆ ಪ್ರೋತ್ಸಾಹ ನೀಡ್ತಕ್ಕಂಥವರು. ಕಥಕ್ಕಳಿ. ನಂತರ ಕಥಕ್ಕಳಿ ಇದು ಕೇರಳ ಬೆರ ಬೆರಗುಗೊಳಿಸ್ತಕ್ಕಂಥ ಒಂದು ಅತ್ಯಂತ ಸುಂದರವಾಗಿರ್ತಕ್ಕಂಥ ಕೇರಳದೇ ಒಂದು ಇಡೀ ದೇಶವನ್ನೇ ತಿರುಗಿ ನೋಡುವಂಥ ನೃತ್ಯ ಕೂಡ ಆಗಿರ್ತಕ್ಕಂಥದ್ದು ಯಾವುದಪ್ಪ ಅಂದ್ರೆ ಅದು ಕಥಕ್ಕಳಿ. ಇಲ್ಲಿ ಕಥಕ್ ಎಂದರೆ ಕಥೆಯ ಮೂಲಕ ಕಲೆಯನ್ನು ಪ್ರದರ್ಶಿಸುವಂಥದ್ದು ಕಥಕ್ ಅಂತ ಕರಿತೀವಿ. ಕಥಕ್ಕಳಿಯ ಬೆರಗಾಗುವ ಪ್ರಾಚೀನ ಕಾಲದ ಕುಟ್ಟಿಯಾಟ್ಟಂ, ಇದು ನಾಟಕ ಅಂತ ಕರಿತೀವಿ. ಕೃಷ್ ಶ್ರೀಕೃಷ್ಣಂ ಅಂತ ಕರಿತೀವಿ. ಇವು ಹಿಂದೂ ದೇವಾಲಯದ ಮತ್ತು ದೇವರ ಕೃಷ್ಣನ ಕಥೆಗಳನ್ನು ಹೇಳ್ತಕ್ಕಂಥ ನೃತ್ಯ ನಾಟಕಗಳನ್ನು ಇಲ್ಲಿ ಕಂಡು ಬರ್ತಕ್ಕಂಥದ್ದು ನಾವು ಕಾಣ್ತೀವಿ ಸ್ನೇಹಿತರೆ. ಕಥಕ್ಕಳಿ ಸಾಂಪ್ರದಾಯಿಕವಾಗಿ ಇಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಪುರುಷರು ಭಾಗವಹಿಸ್ತಾರೆ. ಕಥಕ್ಕಳಿಯ ಜಪಾನಿನ ಮೋಹ ನೋಹ ಮತ್ತು ಕಬುಕಿ ಎಂಬ ನೃತ್ಯದ ಪ್ರಕಾರಗಳಾಗಿ ನಾವು ಕಾಣ್ತೀವಿ ಸ್ನೇಹಿತರೆ. ಇಲ್ಲಿ ಇದೇನಪ್ಪ ಅಂತಂದ್ರೆ ಕಥಕ್ನ ಇದು ಕಥಕ್ಕಳಿನ ಒಂದು ನೃತ್ಯ ಆಗಿರ್ತಕ್ಕಂಥದ್ದು. ನಂತರ ಮೋಹಿನಿಯಟ್ಟಂ ಅದ ಒಂದು ರಾಜ್ಯದ ಮತ್ತೊಂದು ಆಕರ್ಷಕವಾಗಿರ್ತಕ್ಕಂಥ ಒಂದು ಮಹಿಳೆಯರ, ಅದು ಪುರುಷರು ಮಾಡ್ತಕ್ಕಂಥದ್ದು. ಇಲ್ಲಿ ಓನ್ಲಿ ಮಹಿಳೆಯರೇ ಈ ಒಂದು ನೃತ್ಯದಲ್ಲಿ ಭಾಗವಹಿಸ್ತಕ್ಕಂಥ ವ್ಯವಸ್ಥೆಯನ್ನು ಪ್ರದರ್ಶನ ಪಡಿಸ್ತಕ್ಕಂಥ ವ್ಯವಸ್ಥೆಯನ್ನು ನಾವು ನೋಡ್ಬೋದು, ನೃತ್ಯವನ್ನು ನೋಡ್ಬೋದು. ಇಲ್ಲಿ ಮೋಹಿನಿ ಎಂಬ ಭಗವಾನ್ ವಿಷ್ಣುವಿನ ಮಹಿಳಾ ಅವತಾರವನ್ನು ತಾಳಿ ಆ ಒಂದು ನೃತ್ಯದಲ್ಲಿ ನಾವು ಏನಪ್ಪ ಅಂದ್ರೆ ಪ್ರದರ್ಶನ ಮಾಡ್ತಕ್ಕಂಥದ್ದು ನಾವು ಕಾಣ್ತೀವಿ ಸ್ನೇಹಿತರೆ. ಮೋಹಿನಿಯಟ್ಟಂ ಪುನರ್ಜೀವನದ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ರಾಷ್ಟ್ರೀಯವಾದಿ ಮಲಯಾಳಂ ಕವಿಯ ವಲ್ಲತೋಲಂ ನಾರಾಯಣ ಮೇನನ ಕೆಲವರ ಕೇರಳ ಕಲಾಮಂಡಲಂ ಸ್ಥಾಪನೆಯ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿದವರು ಯಾರಪ್ಪ ಅಂತಂದ್ರೆ ಅದು ಮೋಹಿನಿಯಟ್ಟಂ ಎಂಬ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತೀವಿ ಸ್ನೇಹಿತರೆ. ಮುಕುಂದರಾಜ್ ಕೃಷ್ಣಪಟಿ ಪಣಿಕರ್ ತಂಕಮಣಿ ಹಾಗೂ ಗುರು ಮತ್ತು ನರ್ತಕಿ ಕಲಾಮಂಡಲಂ ಕಲ್ಯಾಣಿಕುಟ್ಟಿ ಅಮ್ಮ ಅವರ ಸಾಂಪ್ರದಾಯಿಕ ಕಲಾ ಸಂಪ್ರಕಾರಗಳನ್ನು ಪುನರುಜ್ಜೀವನಗೊಳಿಸುವಲ್ಲಿ ಕೊಡುಗೆ ನೀಡಿದವರು ಯಾರಪ್ಪ ಅಂತಂದ್ರೆ ಇದು ಪ್ರಮುಖವಾಗಿ ಮೋಹಿನಿಯಟ್ಟನ ನೃತ್ಯಕ್ಕೆ ಕೊಡುಗೆ ನೀಡಿರ್ತಕ್ಕಂಥವ್ರು ಇವರು ಸಹಿತ ನಾವು ಕಾಣ್ಬೋದು ಸ್ನೇಹಿತರೆ. ಇಷ್ಟು ಇನ್ನೂ ಇದಾವು, ಕೆಲವೊಂದಿಷ್ಟು ನಾವು ತಿಳ್ಕೊಂಡ್ವಿ, ಇನ್ನೂ ಕೆಲವೊಂದಿಷ್ಟು ಮುಂದಿನ ಒಂದು ತರಗತಿಯಲ್ಲಿ ನೋಡೋಣ. Thank you, ಧನ್ಯವಾದಗಳು.